Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
GBA ವ್ಯಾಪ್ತಿಯಲ್ಲಿ ನಿರೀಕ್ಷೆ ಗುರಿ ಮುಟ್ಟದಂತ ಜಾತಿ ಗಣತಿ. ಇನ್ನು GBA ವ್ಯಾಪ್ತಿಯಲ್ಲಿ ಪ್ರತಿದಿನ 1.5 ಲಕ್ಷ ಮೀರದ ಸರ್ವೆ. ಎಷ್ಟು ಟಾರ್ಗೆಟ್ ಇಟ್ಕೊಂಡಿದ್ದಾರೋ ಆ ಟಾರ್ಗೆಟ್ ರೀಚ್ ಮಾಡೋದಕ್ಕಾಗ್ತಾ ಇಲ್ಲ. ಕಾರಣ ಸಾಕಷ್ಟು ಸಮಸ್ಯೆಗಳಿದಾವೆ. ಒಂದು ತಾಂತ್ರಿಕ ದೋಷ, ಮತ್ತೊಂದು ಲೊಕೇಶನ್ ಸರಿಯಾಗಿ ಸಿಗಲ್ಲ. 4 ದಿನಗಳಿಂದ 4,37,714 ಮನೆಗಳಲ್ಲಿ ಮಾತ್ರ ಸರ್ವೆ ಕಾರ್ಯ ನಡೆದಿದೆ. ಪ್ರತಿದಿನ ಒಬ್ಬ ಗಣತಿದಾರ 25 ಮನೆಗಳನ್ನ ಸಮೀಕ್ಷೆ ಮಾಡಬೇಕು. ಆದ್ರೆ ಸರ್ವರ್ ಪ್ರಾಬ್ಲಮ್, ಅಪ್ಲೋಡ್ ಸಮಸ್ಯೆ, ಹೀಗಾಗಿ 10 ಅಂಕಿಯನ್ನ ಮೀರಿಸೋಕೆ ಆಗ್ತಾ ಇಲ್ಲ. ಒಂದೊಂದು ಕುಟುಂಬದ ಸರ್ವೆಗೆ 1 ಗಂಟೆ ಸಮಯ ಬೇಕು. ಕಾರಣ 60 ಪ್ರಶ್ನೆಗಳಿವೆ. ಹೀಗಾಗಿ 1.5 ಕೋಟಿ ಜನರ ಸರ್ವೆಗೆ 1 ತಿಂಗಳಂತೂ ಬೇಕೇ ಬೇಕು. ಇದು ಗಣತಿದಾರರ ಸಂಕಷ್ಟ ಪಾಪ. ಟಾರ್ಗೆಟ್ ಕೊಟ್ಟಿದೆ ಸರ್ಕಾರ, ಮತ್ತೊಂದ್ ಕಡೆ ಅವ್ರಿಗೆ ಹೋಗೋದಕ್ಕೆ ಸಮಸ್ಯೆ, ಲೊಕೇಶನ್ ಹುಡ್ಕೊಂಡು ಅಂದ್ರೆ ಇಂತಿಂಥ ಭಾಗದಲ್ಲಿ ಇಷ್ಟಿಷ್ಟು ಗಣತಿದಾರರು ಅಂತ ಹೋಗ್ತಾರೆ, ಡಿವೈಡ್ ಮಾಡ್ಕೊಂಡಿರ್ತಾರೆ. ಈ ಏರಿಯಾದಲ್ಲಿ ಕೆಲವರು, ಆ ಏರಿಯಾದಲ್ಲಿ ಇನ್ ಕೆಲವರು ಅಂತ. ಕೆಲವರು ಗಣತಿದಾರರು ಗಣತಿ ಮಾಡುವಂಥ ಶಿಕ್ಷಕರಿಗೆ ಅನಾರೋಗ್ಯ ಸಮಸ್ಯೆ. ಮತ್ತೊಂದ್ ಕಡೆ ಹೋದ್ರೂ ಗಣತಿ ಮಾಡೋದಕ್ಕೆ ಅಂದ್ರೆ ಕೆಲವರು ಮನೇಲೇ ಇರೋದಿಲ್ಲ, ಗಂಡ ಹೆಂಡತಿ ಇಬ್ರು ಕೂಡ ಮನೆ ಬೀಗ ಹಾಕೊಂಡು ಕೆಲ್ಸಕ್ಕೆ ಹೋಗಿರ್ತಾರೆ. ಆ ಮನೆಯನ್ನ ಬಿಟ್ಟು ಬೇರೆ ಮನೆಗೆ ಹೋಗ್ಬೇಕಾಗುತ್ತೆ. ಹಾಗಾದ್ರೆ ಆ ಮನೆ ಸಮೀಕ್ಷೆ ಮಾಡಿದ್ರಾ ಮಾಡಿಲ್ವಾ ಅದು ಪ್ರಶ್ನೆ. ಮತ್ತೊಂದ್ ಕಡೆಗೆ ಗುರಿ ಮುಟ್ಟೋದಕ್ಕಾಗ್ತಾ ಇಲ್ಲ. ಒಂದು ದಿನಕ್ಕೆ 25 ಮನೆ ಸರ್ವೆ ಮಾಡ್ಬೇಕು ಅಂತಾರೆ ನಿಜ, ಆದ್ರೆ ಒಂದು ಮನೆಗೆ ಹೋದ್ರೆ 1ರಿಂದ 1.5 ತಾಸು ಸಮೀಕ್ಷೆಗೆ ಸಮಯ ಬೇಕು. ಎಲ್ಲಾ ಸಮೀಕ್ಷೆ ಮಾಡ್ಕೊಂಡ್ರು ಅಂದ್ರೆ ಡೇಟಾ ಅಪ್ಲೋಡ್ ಮಾಡೋದಕ್ಕೆ ಸಮಯ ತೆಗೆದುಕೊಳ್ತಾ ಇದೆ, ಸರ್ವರ್ ಪ್ರಾಬ್ಲಮ್ ಆಗ್ತಾ ಇದೆ. ಆ ಅಪ್ಲಿಕೇಶನ್ ಓಪನ್ ಮಾಡಿದ್ರೆ ಸಾಕು ಮೊಬೈಲೇ ಹ್ಯಾಂಗ್ ಆಗ್ತಾ ಇದೆ. ಇಷ್ಟೆಲ್ಲ ಸಮಸ್ಯೆಗಳ ಮಧ್ಯೆ ಇಟ್ಕೊಂಡಿರುವಂತ ಗುರಿಯನ್ನ ಮುಟ್ಟೋದಕ್ಕಾಗ್ತಾ ಇಲ್ಲ ಗಣತಿದಾರರಿಗೆ.